ಇವತ್ತು ನಡೀತಾ ಇದೆ. ಇದು ಜವಾಬ್ದಾರಿ. ಅಧಿಕಾರ ಬರೋದು ಮುಖ್ಯ ಅಲ್ಲ, ಯೋಗಕ್ಕಿನ್ನ ಯೋಗಕ್ಷೇಮ ಬಹಳ ಮುಖ್ಯ. ಆದ್ರಿಂದ ಈ ಸಂದರ್ಭದಲ್ಲಿ ಈ ಹೋರಾಟ ಸತ್ಯಕ್ಕೂ ಸುಳ್ಳಿಗೂ ನಡೀತಾರಂತ ಒಂದು ಹೋರಾಟ, ಸತ್ಯಕ್ಕೂ ಸುಳ್ಳಿಗೂ ನಡೆಯುತ್ತಾರಂತ ಹೋರಾಟ. ಇವತ್ತು ಬಿಜೆಪಿ ಸ್ನೇಹಿತರಿಗೆ ನಾನು ಕೇಳ್ತಾ ಇದ್ದೇನೆ, ಬಿಜೆಪಿ ಅಭ್ಯರ್ಥಿಗಳಿಗೆ ಕೇಳ್ತಾ ಇದ್ದೇನೆ, ಬಿಜೆಪಿ ಮುಖಂಡರಿಗೆ ಕೇಳ್ತಾ ಇದ್ದೇವೆ, ನೀವೇನು ಮಾತು ಕೊಟ್ರಿ? ಕಳೆದ ಎಲೆಕ್ಷನ್ ಅಲ್ಲಿ ಏನ್ ಹೇಳಿದ್ರಿ? ನಾವು ಹೊರಗಡೆ ದೇಶದಿಂದ ಕಪ್ಪು ಹಣ ಎಲ್ಲ ಕಾಂಗ್ರೆಸ್ ಅವರೆಲ್ಲ ಮಡಿಕೊಂಡ್ಬಿಟ್ಟಿದ್ದಾರೆ, ಎಲ್ಲ ಸ್ವಿಸ್ ಬ್ಯಾಂಕ್ ಅಲ್ಲಿ ಇದೆ, ಆ ಬ್ಯಾಂಕಿನ ಹಣ ಎಲ್ಲ ತಂದು ನಾವೆಲ್ಲರೂ ಕೂಡ ಅಕೌಂಟ್ ಓಪನ್ ಮಾಡಿಸ್ತೀವಿ, ಜನ್ಧನ್ ಅಕೌಂಟ್ ಓಪನ್ ಮಾಡಿಸ್ತೀವಿ, ಪ್ರತಿಯೊಂದು ಕುಟುಂಬಕ್ಕೂ ಹದಿನೈದು ಹದಿನೈದು ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು ಇಲ್ಲೋ? ತಾವ್ ಹೇಳ್ಬೇಕು. ಹೇಳ್ತಾನೆ. ಆಯ್ತು, ರೈತರಿದ್ದೀರಿ, ನಿಮ್ಮ ರೈತರಿಗೆ ಏನ್ ಹೇಳಿದ್ರು? ನಮ್ಮ ರೈತರಿಗೆ ಏನ್ ಹೇಳಿದ್ರು? ಆದಾಯ ಡಬಲ್ ಮಾಡ್ತೀವಿ ಅಂತ ಹೇಳಿದ್ರು, ನಿಜನ ಸುಳ್ಳು? ಎರಡು ಕೋಟಿ ಉದ್ಯೋಗವನ್ನ ಕೊಡ್ತೀವಿ ಅಂತ ಹೇಳಿದ್ರು, ನಿಜನ ಸುಳ್ಳು? ಕೊಟ್ಟ ಮಾತನ್ನು ಉಳಿಸ್ಕೊಳಕ್ ಆಗ್ಲಿಲ್ಲ. ಈಗ ನಡೀತಾ ಇರೋದು ಸತ್ಯಕ್ಕೂ ಸುಳ್ಳಿಗೂ ಎಷ್ಟು ಅಂತರ ಇದೆ ಅಂತೇಳಿ. ನಾವು ಏನ್ ಮಾತು ಕೊಟ್ಟಿದ್ದೋ ಆ ಮಾತನ್ನ ಇವತ್ತು ಕಾರ್ಯರೂಪಕ್ಕೆ ತಂದು ಜನರ ಮುಂದೆ ಧೈರ್ಯವಾಗಿ ನಿಂತ್ಕೊಂಡು ಇವತ್ತು ನನ್ನ ಮಿತ್ರಗಳ, ಇಬ್ಬರು ಮಿತ್ರಗಳ, ಯುವ ಮಿತ್ರಗಳು ಎಂತ ಅಭ್ಯರ್ಥಿಗಳನ್ನ ಇವತ್ತು ನೀವು ಕೊಟ್ಟು ವಿಧಾನಸಭೆಗೆ ಕಳಿಸಿದ್ದೀರಿ ಅಂತಂದ್ರೆ ನಿಮ್ಮೆಲ್ಲರಿಗೂ ಕೂಡ ಒಂದು ಕೋಟಿ ನಮಸ್ಕಾರ. ನೂರು ಮೂವತ್ತಾರು ಜನದ ಪೈಕಿ ಇವರಿಬ್ರು ಮುತ್ತು ರತ್ನಗಳು, ಮುತ್ತು ರತ್ನಗಳು. ಇನ್ನು ಮೂವತ್ತು ವರ್ಷ ರಾಜಕಾರಣವನ್ನ ಮಾಡಿ ನಿಮ್ಮ ಬದುಕಿನಲ್ಲಿ ಬದಲಾವಣೆ ತರಂತ ಇಬ್ರು ವ್ಯಕ್ತಿಗಳ, ಇಬ್ಬ ಯುವಕರಿಗೆ ಇವತ್ತು ನೀವು ಆಶೀರ್ವಾದ ಮಾಡಿ ಕಳಿಸ್ಕೊಟ್ಟಿದ್ದೀರಿ. ನೀವು ಅದಕ್ಕೆ ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಒಂದು ಕೋಟಿ ನಮಸ್ಕಾರ ಅರ್ಪಿಸಕ್ಕೆ ನಾನು ಬಯಸ್ತೇನೆ. ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದೆ, ಒಂದು ಜಾತಿ ಮೇಲಲ್ಲ, ನೀತಿ ಮೇಲೆ ನಮ್ಮ ಪಕ್ಷ ನಡ್ಕೊಂಡು ಬರ್ತಾ ಇದೆ. ನಾನು ಒಂದು ಮಾತು ಹೇಳಿ ನಿಲ್ಲಿಸಿದೆ, ಸುಳ್ಳು ಸತ್ಯಕ್ಕೂ ಅಂತರ ನಡೀತಾ ಇದೆ ಅಂತ ನಿನ್ನೆ ಹೇಳಿದೆ ನಾನು ಪಿರಿಯಾಪಟ್ಟಣದಲ್ಲಿ. ಅಕ್ಬರು ಬೀರ್ಬಲ್ಗೆ ಒಂದು ಪ್ರಶ್ನೆ ಕೇಳ್ತಾನೆ, ಏನೇಯ ಸುಳ್ಳಿಗೂ ಸತ್ಯಕ್ಕೂ ಎಷ್ಟೇ ಅಂತರ ಇದೆ ಅಂತ. ಅವನು ಸ್ವಾಮಿ ನಾಲ್ಕೇ ನಾಲ್ಕು ಬೆರಳು ಅಂತಾನೆ. ಹೆಂಗೆ ನಾಲ್ಕು ಬೆರಳು ಅಂತಾನೆ? ಈ ಕಣ್ಗೂ ಕಿವಿಗೂ ಮಧ್ಯೆ ಇಡ್ತಾನೆ. ಈ ಕಣ್ಣಲ್ಲಿ ನೋಡೋದೆಲ್ಲ ಸತ್ಯ ಸ್ವಾಮಿ, ಈ ಕಿವಿಲ್ ಕೇಳೋದೆಲ್ಲ ಸುಳ್ಳು ಅಂತ. ಹಂಗೆ ನಮ್ಮ ಗ್ಯಾರಂಟಿಗಳನ್ನ ನಿಮ್ಮ ಕಣ್ಣಿನಲ್ಲಿ ನೋಡ್ತಾ ಇದ್ದೀರಿ. ತಾಯಂದಿರು ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ, ಅಕ್ಕಿ ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದೆ, ಎರಡ್ ಸಾವಿರ ರೂಪಾಯಿ ನಿಮ್ಮ ಅಕೌಂಟ್ ಬರ್ತಾ ಇದೆ. ನಿಜನಾ ಸುಳ್ಳು? ಆದ್ರೆ ಸುಳ್ಳು ಯಾವುದು? ಈ ಕಿವಿಲ್ ಕೇಳ್ತಾ ಇರೋದು ಹದಿನೈದು ಲಕ್ಷ ಬರ್ತದೆ ಅಂತ, ಎರಡು ಎರಡು ಕೋಟಿ ಉದ್ಯೋಗ ಬರ್ತದೆ ಅಂತ ಬಂತದು. ಅದೇನಿದ್ರು ಕಿವಿಲಿ. ನಮ್ಮ ಐದು ಗ್ಯಾರಂಟಿಯಲ್ಲಿ ನಿಮ್ಮ.